K Suvidha super speciality orthopaedic ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ನೂತನ ಆಸ್ಪತ್ರೆ ಉದ್ಘಾಟನೆಗಾಗಿ ಆಗಮಿಸುತ್ತಿರುವ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಆದರದ ಸುಸ್ವಾಗತ. ದಿನಾಂಕ 22-1-2025ರಂದು, ಸಮಯ ಬೆಳಗ್ಗೆ 12:30ಕ್ಕೆ. ಸ್ಥಳ: Padmavathi extension colony, IOC petrol bunk ಹತ್ತಿರ, ಆಶಾಪೂರು ರಸ್ತೆ, ರಾಯಚೂರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ರಾಯಚೂರು ಜಿಲ್ಲೆಯಾದ್ಯಂತ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಭದ್ರತೆ ಇಲ್ಲದೆ ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ಆರ್ಥಿಕವಾಗಿ ಹಿಂದುಳಿದ ಮತ್ತು ಕೂಲಿ ನಾಲಿ ಮಾಡುತ್ತಿರುವ ಅಮಾಯಕ ಮಹಿಳೆಯರಿಗೆ ಕೈತುಂಬ ಸಾಲ ನೀಡುತ್ತಿದ್ದಾರೆ. ನಿಗದಿತ ಸಮಯವನ್ನು ಬಿಟ್ಟು ರಾತ್ರಿ ವೇಳೆ ಏಕಾಏಕಿ ಬ್ಯಾಂಕಿನ ಸಿಬ್ಬಂದಿಗಳು ಬಂದು ಮಲಗಿರುವ ಮಹಿಳೆಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ತಮ್ಮ ಕಿಡ್ನಿ ಬೇಕಾದರೂ ಮಾರಿ ನಮ್ಮ ಸಾಲವನ್ನು ಪಾವತಿಸಿ ಎಂದು ಮಹಿಳೆಯರಿಗೆ ತೊಂದರೆ ಕೊಡುತ್ತಿದ್ದಾರೆ ಎಂದು ಆರೋಪಿಸಿದರು. ಆರ್ಬಿಐ ಸುತ್ತೋಲೆ ಪ್ರಕಾರ ಬಡವರಿಗಾಗಿ ಮೈಕ್ರೋ ಫೈನಾನ್ಸ್ಗಳು ₹1.10ಯಂತೆ ಬಡ್ಡಿಯನ್ನು ಸ್ವೀಕರಿಸಬೇಕು. ಅದು ಬಿಟ್ಟು ತಮ್ಮ ಮನಸೋ ಇಚ್ಛೆಯಂತೆ ಬಡವರ ಮೇಲೆ, ಅಮಾಯಕ ಮಹಿಳೆಯರ ಮೇಲೆ ಹೆಚ್ಚಿಗೆ ಬಡ್ಡಿಗೆ ಕೊಡುವುದರ ಮೂಲಕ ಮಹಿಳೆಯರಿಗೆ ನೀವು ಸತ್ತರೆ ಸತ್ತು ಹೋಗಿ, ಇನ್ಶೂರೆನ್ಸ್ ಮೂಲಕ ನಿಮ್ಮ ಸಾಲದ ಮೊತ್ತವನ್ನು ನಾವು ತೆಗೆದುಕೊಳ್ಳುತ್ತೇವೆ ಎಂದು ದರ್ಪವನ್ನು ಮೆರೆಯುತ್ತಿದ್ದಾರೆ. ಈಗಾಗಲೇ ರಾಯಚೂರು ಜಿಲ್ಲೆಯಲ್ಲಿ ಬಿತ್ತಿದ ಬೆಳೆಗಳಿಗೆ ನೀರಿಲ್ಲ, ನರೇಗಾ ಕಾಮಗಾರಿಗಳಲ್ಲಿ ಕೆಲಸಗಳಿಲ್ಲ. ಬೀದಿ ಬದಿ ವ್ಯಾಪಾರಿಗಳನ್ನು ರಸ್ತೆಯ ಅಗಲೀಕರಣ ನೆಪದಲ್ಲಿ ಅವರ ಅಂಗಡಿ ಮುಂಗಟ್ಟುಗಳನ್ನು ನಗರಸಭೆ, ಪುರಸಭೆಯವರು ಈಗಾಗಲೇ ಅಂಗಡಿಗಳನ್ನು ತೆರವುಗೊಳಿಸಿದ್ದಾರೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಕಾನೂನು ಕ್ರಮ ಕೈಗೊಂಡು ಬಡವರಿಗೆ, ಅಮಾಯಕ ಮಹಿಳೆಯರಿಗೆ ರಕ್ಷಣೆ ಕೊಡುವುದರ ಮೂಲಕ ಸಾಲ ಮರುಪಾವತಿ ಮಾಡಲು ಯಾವುದೇ ಬಡ್ಡಿ ಇಲ್ಲದೆ ಕಾಲಾವಕಾಶ ಜರುಗಿಸಿಕೊಡಬೇಕು. ಸಿದ್ದರಾಮಯ್ಯನವರು ಗೃಹಲಕ್ಷ್ಮಿ ಯೋಜನೆ ಸ್ಥಗಿತಗೊಳಿಸಿ ಈ ಮಹಿಳೆಯರ ಸಾಲ ಮನ್ನಾ ಮಾಡಬೇಕು. ಒಂದು ವೇಳೆ ಶುಕ್ರವಾರದ ಒಳಗಾಗಿ ಕಾನೂನು ಪ್ರಕಾರ ಕ್ರಮ ಜರುಗಿಸದೇ ಇದ್ದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಜನವರಿ 24ರಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಫೈನಾನ್ಸ್ಗಳು ಭದ್ರತೆ ಇಲ್ಲದ ಸಾಲವನ್ನು ಕೊಟ್ಟು ಒಂದೇ ಆಧಾರ್ ಕಾರ್ಡ್ ಮೇಲೆ ಸರಿಸುಮಾರು ಹಳ್ಳಿಯ ಅಮಾಯಕ ದೌರ್ಜನ್ಯ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುತ್ತಾ, ಈಗಾಗಲೇ ತಮಗೆಲ್ಲರಿಗೆ ತಿಳಿದಂಗಿದೆ, ಏನು ಸರಿಯಾದ ಸಮಯಕ್ಕೆ ಮಳೆ ಬಾರದೆ ರಾಯಚೂರು ಜಿಲ್ಲೆ ಭತ್ತದ ನಾಡೆಂಬ ಹೆಸರುವಾಸಿಯ ನಾಡು ಇದು. ರೈತರಿಗೆ ಹೊಲಗಳಲ್ಲಿ ನರೇಗಾ ಅಥವಾ ಭತ್ತ, ಹತ್ತಿ ಕೂಲಿ ಕೆಲಸ ಮಾಡಿದರೆ ಮಾತ್ರ ಅವರ ಮನೆಗಳಿಗೆ ಏನು ಉಪಜೀವನ ನಡೆಸೋಕೆ ಅವರಿಗೆ ದುಡ್ಡು ಬರುತ್ತೆ. ರಾಯಚೂರು ಜಿಲ್ಲೆ ಅತಿ ಹೆಚ್ಚು ಹಿಂದುಳಿದ ಜಿಲ್ಲೆ. ಇಲ್ಲಿ ಸರಿಸುಮಾರು ಒಂದು 34 ಮೈಕ್ರೋ ಫೈನಾನ್ಸ್ ಬ್ಯಾಂಕ್ಗಳು, ರಾಜ್ಯ ಮತ್ತು ಅಂತಾರಾಜ್ಯ ಬ್ಯಾಂಕ್ಗಳು RBI ಸುತ್ತೋಲೆಯನ್ನು ಏನು ತಿರಸ್ಕರಿಸಿ ಕೇಂದ್ರದ ಏನು ಹಣಕಾಸು ಸಚಿವೆ ಸೀತಾರಾಮನ್ ಮೇಡಮ್ ಅವರು ರೆಪೋ ರೇಟಲ್ಲಿ ಏಪ್ರಿಲ್ 1, 2022ಕ್ಕೆ ಏನು 1 ರೂಪಾಯಿ 10 ಪೈಸಾ 75 ಪೈಸಾ ನಿಗದಿ ಮಾಡಿದ್ದಾರೆ. ಇವರು ಒಂದು ಕಂತು ಕಟ್ಟಿಲ್ಲ ಅಂತಂದ್ರೆ ಅವರೇ ತಿಳಿದಂತ ಬಡ್ಡಿ, ಆ ಬಡ್ಡಿಗೆ ಮತ್ತಷ್ಟು ಬಡ್ಡಿ ಹಾಕಿ ಬ್ಯಾಂಕಿನ ಕೆಲ ಅವಿದ್ಯಾವಂತ ಸಿಬ್ಬಂದಿಗಳು 5ನೇ ಕ್ಲಾಸು 6ನೇ ಕ್ಲಾಸು ಓದಿರ್ತಾರೆ, ಬಂದು ಹೆಣ್ಮಕ್ಳಿಗೆ ಅವರು ಬ್ಯಾಂಕ್ ನಿಗದಿತ ಸಮಯ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ, ರಾತ್ರಿ ವೇಳೆ 7:30 8 ಗಂಟೆಗೆ ಹೊಲದಿಂದ ಬಂದಿರ್ತಾರೆ. ಅವ್ರ ಹತ್ರ ಏನು ಹೊಲಕ್ಕೆ ಹೋಗಿ ಅವರು ಗಿಡದಿಂದ ದುಡ್ಡು ಕಿತ್ಕೊಂಡು ಬರಲ್ಲ. ರಾತ್ರಿ 8:30ಗೆ ಬಂದು ನೀವು ಈ ಕಂತು ಕಟ್ಟೋದಾದ್ರೆ ಕಟ್ಟಿ, ಇಲ್ಲ ಅಂತಂದ್ರೆ ನೀವೇನಾದ್ರೂ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳಿ, ಇನ್ಶೂರೆನ್ಸ್ ಮೂಲಕ ನಾವು ಈ ಸಾಲದ ಮೊತ್ತವನ್ನು ನಾವು ಕ್ಲೈಮ್ ಮಾಡಿಕೊಳ್ತೇವೆ ಅನ್ನೋದು ಒಂದು ವಿಷಯ ಮಾನ್ವಿ ತಾಲೂಕಿನಲ್ಲಿ ಹರಿದಾಡಿದೆ. ಈಗಾಗಲೇ 2 ದಿನಗಳ ಹಿಂದೆ ಯಲ್ಲಪ್ಪ ಅಂತ ಕಬ್ಗಲಲ್ಲಿ ಯುವಕ ಬ್ಯಾಂಕಿನ ಅವಾಚ್ಯ ಶಬ್ದಗಳ ನಿಂದನೆಯಿಂದ ವಿಷ ಸೇವನೆ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಆಗಿದೆ. ಇದೇ 1.5 ತಿಂಗಳಿಂದ ಮಾನ್ವಿಯಲ್ಲಿ ಇಂದಿರಾನಗರ್ ನಿವಾಸಿಯಾದ ವಾಹೀದ್ ಎಂಬ ಚಾಲಕ ಕೇವಲ 2,000 ರೂಪಾಯಿಗೆ ಮನೆಯಲ್ಲಿ ನೇಣು ಬಿಗಿದುಕೊಂಡು ಸತ್ತೋಗಿದ್ದಾನೆ. ಅನೇಕ ರೈತ ಮಹಿಳೆಯರು ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಬರಗಾಲದ ಪರಿಸ್ಥಿತಿ ನಮ್ಮ ರಾಯಚೂರು ಜಿಲ್ಲೆಯನ್ನು ಕಾಡುತ್ತಿದೆ. ಅದಕ್ಕಾಗಿ ಇದೇ ತಿಂಗಳು ದಿನಾಂಕ 24/1/2025 ಶುಕ್ರವಾರ DC ಸಾಹೇಬರ ಕಚೇರಿ ಮುಂದಗಡೆ ಜಿಲ್ಲಾದ್ಯಂತ ಮಹಿಳೆಯರು ಯಾರು ಫಲಾನುಭವಿಗಳು ಏನು ಲೋನ್ ತಗೊಂಡವರಿಗೆ ಕಷ್ಟ ಆಗಿದೆ, ಯಾವ್ಯಾವ ರೀತಿ ಬ್ಯಾಂಕಿನ ಸಿಬ್ಬಂದಿಗಳು ಟಾರ್ಚರ್ ಮಾಡ್ತಾ ಇದ್ದಾರೆ, ಅವರಿಗೆ ಹಗಲು ರಾತ್ರಿ ಅನ್ನದೇ ಅವರ ಮನೆಗೆ ಹೋಗಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಜಿಲ್ಲಾದ್ಯಂತ ಜನಸೇವಾ ಫೌಂಡೇಶನ್ ಕರೆ ಕೊಡ್ತಾ ಇದೆ. ನಾವು ಅವ್ರನ್ನ ಕರೆದು ವಿಚಾರಿಸ್ತಾ ಇದ್ದೀವಿ, ಅವರಲ್ಲಿ ಬರಬೇಕು. ಬಂದು ಜಿಲ್ಲಾಧಿಕಾರಿಗಳು ಇದಕ್ಕೆ ಒಂದು ಕಾನೂನು ಕ್ರಮ, ಒಂದು ಗೆರೆ ಎಳಿಬೇಕು. ಜಿಲ್ಲಾ ವರಿಷ್ಠಾಧಿಕಾರಿಗಳು SP ಅವರು ಸಹ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ ನಿನ್ನೆ, ಅವರು ಇದಕ್ಕೆ ಒಂದು ಗೆರೆ ಎಳಿಬೇಕು, ಯಾಕೆ ಈ ರೀತಿ ಆಗ್ತಾ ಇದೆ.
ಈ ಸಂದರ್ಭದಲ್ಲಿ ಮಹೇಶ್ ಚಲುವಾದಿ ಬೆಟ್ಟದೂರು, ಅಯ್ಯಪ್ಪ ಸೇರಿದಂತೆ ಇತರರಿದ್ದರು.